ನನ್ನ ಕವನದ ಶೀರ್ಷಿಕೆ ಹೆಣ್ಣಲ್ಲವೇ ನಾನು. ಹೆಣ್ಣಲ್ಲವೇ ನಾನು ಕಣ್ಮನಕ್ಕೆ ರಂಜಿಸುವವಳು. ಹೆಣ್ಣಲ್ಲವೇ ನಾನು ಕಣ್ಮನಕ್ಕೆ ರಂಜಿಸುವಳು. ಸೃಷ್ಟಿಕರ್ತನ ದೃಷ್ಟಿಯಲ್ಲೂ ಭೋಗದ ವಸ್ತುವಾದವಳು. ಸೃಷ್ಟಿಕರ್ತನ ದೃಷ್ಟಿಯಲ್ಲೂ ಭೋಗದ ವಸ್ತುವಾದವಳು. ಬದುಕಿನ ಬವಣೆಯಲ್ಲಿ ಭಾಗಿಯಾದವಳು. ಬದುಕಿನ ಬವಣೆಯಲ್ಲಿ ಭಾಗಿಯಾದವಳು. ಭಾವನೆ ಇಲ್ಲದವನಿಗೆ ಬದುಕು ನೀಡಿದವಳು. ಭಾವನೆ ಇಲ್ಲದವನಿಗೆ ಬದುಕು ನೀಡಿದವಳು. ಕಣ್ರೆಪ್ಪೆಯಂತೆ ಕಾಪಾಡಿದವಳು, ಕಷ್ಟ ಕಾಲದಿ ಕರುಣೆ ತೋರಿದವಳು. ಕಣ್ರೆಪ್ಪೆಯಂತೆ ಕಾಪಾಡಿದವಳು, ಕಷ್ಟ ಕಾಲದಿ ಕರುಣೆ ತೋರಿದವಳು. ಕಾಲದೊಂದಿಗೆ ಹೋರಾಡಿ ಜೀವ ಹಿಂದಿರುಗಿಸಿದವಳು. ಕಾಲದೊಂದಿಗೆ ಹೋರಾಡಿ ಜೀವ ಹಿಂದಿರುಗಿಸಿದವಳು. ಸೀತೆ ಸಾವಿತ್ರಿಯರ ಸಾಲಿಗೆ ಸೇರಿಸಲು ಹೊರಟಿಹರು ನಾರಿಗೆ. ಸೀತೆ ಸಾವಿತ್ರಿಯರ ಸಾಲಿಗೆ ಸೇರಿಸಲು ಹೊರಟಿಹರು ನಾರಿಗೆ. ಮಮತಾ ಮೂರ್ತಿಯಾಗಿಸಿಹರು, ಮಾತಿನಲ್ಲೇ ಮಾತೆಯೆಂದು ಕೊಲ್ಲುವರು. ಮಮತಾ ಮೂರ್ತಿಯಾಗಿಸಿಹರು, ಮಾತೆ ಎನ್ನುತ್ತಾ ಮಾತಿನಲ್ಲೇ ಕೊಲ್ಲುವರು. ಕಲ್ಪನಾ ಸುನೀತಾ ಏನಾದರೇನಂತೆ, ಕಾಮದ ಕಣ್ಣು ಮುಚ್ಚಲ್ವಂತೆ. ಕಲ್ಪನಾ ಸುನೀತಾ ಏನಾದರೇನಂತೆ, ಕಾಮದ ಕಣ್ಣು ಮುಚ್ಚಲ್ವಂತೆ. ಅಕ್ಕ ಲಕ್ಕಮ್ಮ ಆದರೂ ಸರಿಯೇ, ಅಲ್ಲಮನ ಪ್ರಶ್ನೆಗೆ ಉತ್ತರಿಸದೇ ಇರಲೇ. ಅಕ್ಕ ಲಕ್ಕಮ್ಮ ಆದರೂ ಸರಿಯೇ, ಅಲ್ಲಮನ ಪ್ರಶ್ನೆಗೆ ಉತ್ತರಿಸದೇ ಇರಲೇ. ಶತಮಾನಗಳು ದಾಟಿದರೂ ಎಷ್ಟೊಂದು, ಭೋಗದ ಭಾವ ಮನದಿಂದ ಹೋಗದು. ಶತಮಾನಗಳು ದಾಟಿದರೂ ಎಷ್ಟೊಂದು, ಭೋಗದ ಭಾವ ಮನದಿಂದ ಹೋಗದು. ಸ್ನೇಹ ಭಾವ ಬಾಯಿಯಲ್ಲಿ ತೋರಿದರೂ ಕಾಮದ ಕೆಸರು ಕರುಳಿನಿಂದ ಕಿತ್ತೋಗದು. ಸ್ನೇಹ ಭಾವ ಬಾಯಿಯಲ್ಲಿ ತೋರಿದರೂ ಕಾಮದ ಕೆಸರು ಕರುಳಿನಿಂದ ಕಿತ್ತೋಗದು. ಅವಕಾಶಕ್ಕಾಗಿ ಧನ್ಯವಾದ.